ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಫ್ರೆಂಡ್ಸ್, ಇವತ್ತು ನಾನು ಒಂದು ಒಳ್ಳೆಯ ವಿಡಿಯೋನ ನಿಮಗೋಸ್ಕರ ತೊಗೊಂಬಂದಿದ್ದೀನಿ. ಯಾರು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀರಿ ಅವರಿಗೆ ಒಂದು ಉಪಯುಕ್ತವಾದಂಥ ಮಾಹಿತಿಯನ್ನು ನಾನು ಇವತ್ತು ನಿಮ್ಮೆದುರಿಗೆ ತೊಗೊಂಡು ಬಂದಿದ್ದೀನಿ. ಭಾಳನೇ ಉಪಯುಕ್ತವಾಗಿದೆ. ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡ್ದೇ ವಿಡಿಯೋ ನೋಡಿರಿ. ಹಾಗೆ ಇದರಲ್ಲಿ ಒಂದಷ್ಟು ಟಿಪ್ಸನ್ನು ನಾನು ಕೊಟ್ಟಿದ್ದೀನಿ, ಅದನ್ನು ಫಾಲೋ ಮಾಡಿರಿ. ಯಾವುದಕ್ಕೋಸ್ಕರ ಈ ವಿಡಿಯೋ ಮಾಡ್ತಿದ್ದೀನಿ ಅಂತ ಅಂದರೆ, ನಾನು ಭಾಳಷ್ಟು ಕಮೆಂಟ್ಸ್ಗಳನ್ನ ನಾನು ನೋಡ್ತಿರ್ತೀನಿ, subscriber ಆಗಿಲ್ಲ ನಮಗೆ ಅಂಥೇಳಂದು. ಅದಕ್ಕೋಸ್ಕರ ಯಾವ ರೀತಿ ನಾವು ಬೇಗನೆ ನಾವು ಒಂದೇ ದಿನದಲ್ಲಿ 1000 ಸಬ್ಸ್ಕ್ರೈಬರ್ನ ನಾವು ಗಳಿಸ್ಕೋಬೋದು ಫ್ರೆಂಡ್ಸ್, ಅದು ಹೆಂಗೆ ಅಂತ ಅಂಥೇಳಂದು ನಾನು ನಿಮಗೆ ಇದರಲ್ಲಿ ಹೇಳ್ತೀನಿ. ಯಾಕಂದ್ರೆ ಇದನ್ನು ನಾನು ಟ್ರೈ ಮಾಡಿ ಅದರಿಂದ ನನಗೆ ಚೆನ್ನಾಗಿ subscriber ಆಗಿದ್ದರು. ಸರಿ, ಬರೀ 1200 subscriber ಇದ್ದವರು ಈಗ ನನಗೆ ಹತ್ತಿರ ಹತ್ತಿರ 15,000 ಸಬ್ಸ್ಕ್ರೈಬರ್ನ ನಾನು ಗಳಿಸ್ಕೊಂಡಿದ್ದೀನಿ. ಅದೊಂದು ನನಗೆ ಖುಷಿ ಐತಿ. ಅದಕ್ಕೋಸ್ಕರ ಅದು ನನಗೆ ಹೆಲ್ಪ್ ಆಗಿರೋದನ್ನು ನಿಮಗೂ ಇದು ಹೆಲ್ಪ್ ಆಗಲಿ ಅನ್ನೋದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಿದ್ದೀನಿ. ನಿಜವಾಗ್ಲೂ ನಿಮ್ಗೆ ಒಂದು ಊಹೆ ಮಾಡ್ಕೊಳಕ್ಕೂ ಆಗಂಗಿಲ್ಲ, ಅಷ್ಟು ನಮ್ಗೆ subscriber ಬರ್ತಾರೆ. ಅದ್ರ ಸಂಬಂಧ ನಾನಿಲ್ಲಿ ನಿಮಗೆ ಈ ಟಿಪ್ಸ್ ಆ್ಯಂಡ್ ಟ್ರಿಕ್ಸನ್ನು ಹೇಳ್ತೀನಿ. ದಯವಿಟ್ಟು ದಯವಿಟ್ಟು ಇದನ್ನ ಫಾಲೋ ಮಾಡಿರಿ. ಫಾಲೋ ಮಾಡಿ ಆದಮೇಲೆ ನೀವು ನನಗೆ ಬೇಕಿದ್ದರೆ ನಿಮಗೆ subscriber ಆದಮೇಲೆ ನೀವು ನನಗೆ ಕಮೆಂಟ್ ಹಾಕೋದನ್ನು ಮರಿಬೇಡ್ರಿ. ಯಾಕಂತ ಅಂದರೆ ಕಮೆಂಟ್ ಹಾಕೋದನ್ನು ಅವಾಗ ಹಾಕ್ರಿ, ಆದರೆ ಲೈಕ್ ಮಾತ್ರ ದಯವಿಟ್ಟು ವಿಡಿಯೋ ಚೆನ್ನಾಗೈತಿ, ವಿಡಿಯೋ ನಿಮ್ಗೆ ಉಪಯೋಗ ಆಗುತ್ತೆ, ಅದಕ್ಕೋಸ್ಕರ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಯಾರೆಲ್ಲ ಮಾಡ್ಕೊಂಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ನಿಮ್ಗೆ ಈ ಉಪಯುಕ್ತವಾದ ಮಾಹಿತಿಯನ್ನು ನನಗೆ ಉಪಯೋಗ ಆಗೈತಿ, ಅದನ್ನು ನಾನು ನಿಮಗೆ ಹೇಳ್ತಿದ್ದೀನಿ. ಅದನ್ನು ನೀವು ಯೂಸ್ ಮಾಡಿಕೊಂಡು ಆದಷ್ಟು ಬೇಗ ನೀವು ಸಬ್ಸ್ಕ್ರೈಬರ್ನ ಗಳಿಸ್ಕೋಬಹುದು. ಯಾಕಂತ ಅಂದ್ರೆ ನಾನು ಇದನ್ನು ದಾಟಿ ಬಂದರೆ ಮೊಟ್ಟ ಮೊದಲನೇದಾಗಿ ನಾವು ಚಾನಲ್ನ ಸ್ಟಾರ್ಟ್ ಮಾಡಿದಾಗ ಎಲ್ಲರಿಗೂ ಈ ಗೊಂದಲ ಇದ್ದೇ ಇರುತ್ತೆ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡೋದು, ಆಮೇಲೆ WH complete ಆಗೋದು, ಅದೊಂದು ಟೆನ್ಷನ್ನಿಂದು ಕೆಲಸ ಅಂದ್ರೆ ತಪ್ಪಾಗಂಗಿಲ್ಲ. ಯಾಕಂದ್ರೆ ನಂದು WH complete ಆಗಿತ್ತು, ಆದರೆ subscriber ಆಗಿರಲಿಲ್ಲ. 100 subscriber ನನಗೆ ಬೇಕಿತ್ತು. ನನಗೆ YT ಒಳಗೆ ಒಳ್ಳೊಳ್ಳೆ ಫ್ರೆಂಡ್ಸ್ ಅದಾರ, ಅವರೆಲ್ಲರ ಹೆಲ್ಪ್ನಿಂದ ನಾನು ಆದಷ್ಟು ಬೇಗ ನಾನು ಸಬ್ಸ್ಕ್ರೈಬರ್ನು ಮಾಡಿಕೊಂಡೆ. ನಂತರ ನಾನು ಒಂದೊಂದಾಗಿ ನನಗೆ ತಿಳಿದಂಥದ್ದು ನಾನು ಮಾಡ್ಕೊತ ಬಂದಾಗ ಏನಿದು ಮಾನಿಟೈಸೇಷನ್ನು ಆಯಿತು. ಹಾಗೆ ಏನೇನೋ ಎಲ್ಲ ವಿಡಿಯೋ ಹಾಕುವಂಥ ನಾನು $10 ಮಾಡಿಕೊಂಡು ಪಿನ್ ಕೂಡ ತೊಗೊಂಡೆ ನಾನು. ಅದನ್ನು ನಾನು ವಿಡಿಯೋನೂ ಹಾಕಿದ್ದೀನಿ. ಅವತ್ತು ಆ ಟೈಮಲ್ಲೂ ಭಾಳ ನನಗೆ ಖುಷಿಯಾಗಿತ್ತು. ಎಲ್ಲರೂ ಯೂಟ್ಯೂಬ್ ಯಾಕೆ ಮಾಡ್ತಾರೆ, ಇದರಿಂದ ಒಂದು ಸ್ವಲ್ಪ ಏನಾದರೂ ನಾವು ಅರ್ನ್ ಮಾಡ್ಬೋದು ಮನೇಲಿ ಕೂತ್ಕೊಂಡು ಅಂತ ಅಂಥೇಳಂದು ಒಂದು ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿರ್ತೀವಿ. ಅದರೊಳಗೆ ನಮ್ಗೆ WH ಹಾಗೆ subscriber ಭಾಳ ಭಾಳ ಮುಖ್ಯ ಆಗಿರ್ತಾರೆ. ನೀವು ಇದನ್ನು ನೀವು ಮನಸ್ಸಿನಲ್ಲೂ ನೆನೆಸಂಗಿಲ್ಲ ಫ್ರೆಂಡ್ಸ್. ಹೆಂಗೆ ಅಂತ ಅಂದ್ರೆ ಭಾಳ ಮಾತು ಭಾಳ ಮಾತಾಡ್ತಾ ಇದ್ದೀನಿ ಅನ್ನಿಸ್ತೈತಿ. ಯಾಕಂದ್ರೆ ನನಗೆ ಅದೊಂಥರ ಖುಷಿ. ಯಾಕಂದ್ರೆ ನನಗೆ ಆದಂಥದ್ದು ಅನುಭವ ನಿಮ್ಮೆದುರಿಗೆ ಹಂಚ್ಕೊಂಡು ನಂತರ ನಾನು ಹೇಳಿದ್ರಾತು ಅಂತೇಳಂದು. ನನಗೆ 1200 subscriber ಇದ್ದರು. ಒಂದೇ ಒಂದು ನಾನಿಲ್ಲಿ ಶಾರ್ಟ್ಸ್ ಹಾಕಿದ್ದೆ ಫ್ರೆಂಡ್ಸ್. ಎಲ್ಲರೂ ಶಾರ್ಟ್ಸ್ ಹಾಕ್ರಿ. ಶಾರ್ಟ್ಸ್ ಹಾಕೋದ್ರಿಂದ ನಮ್ಗೆ ಎಷ್ಟು ಬೇಗ ನಾವು ಸಬ್ಸ್ಕ್ರೈಬರ್ನ ಗಳಿಸ್ತೀವಿ ಅಂತ ಅಂದ್ರೆ, ನನಗೆ ಮೊದಲಿಗೆ ಗೊತ್ತಿರಲಿಲ್ಲ ಯಾವ ಟೈಮಿಗೆ ಶಾರ್ಟ್ಸ್ ಹಾಕಬೇಕು, ಹಾಗೆ ಯಾವ ರೀತಿ ಶಾರ್ಟ್ಸ್ ಹಾಕಬೇಕು ಅಂತ ಹೇಳೋದು ನನಗೆ ಗೊತ್ತಿರಲಿಲ್ಲ. ಈಗ ಬರ್ತಾ ಬರ್ತಾ ಎಲ್ಲನೂ ಒಂದೊಂದು ಒಂದೊಂದಾಗಿ ನಾವು ನೋಡ್ಕೊತ ಆಮೇಲೆ ಕಲ್ಕೊತ ಬರ್ತೀವಲ್ಲ, ಅವಾಗ ನಮಗೆ ಒಂದೊಂದೇ ನಮಗೆ ಅರ್ಥ ಆಗ್ತಾ ಹೋಗ್ತಾವು. 1200 ಬರೀ ನನಗೆ subscriber ಇದ್ದವರು ಒಂದೇ ಒಂದು ವಾರದಲ್ಲಿ ಫ್ರೆಂಡ್ಸ್ ನಾನು 10,000 ಸಬ್ಸ್ಕ್ರೈಬರ್ನ ನಾನಿಲ್ಲಿ ಪಡ್ಕೊಂಡಿದ್ದೀನಿ. ಹೇಗೆ ಅಂತ ಅಂದ್ರೆ ಅದೇ ಶಾರ್ಟ್ಸ್ ಹಾಕಿ. ಶಾರ್ಟ್ಸನ್ನು ನಾವು ಸುಮ್ಮನೆ ಎಲ್ಲರೂ ಹೇಳ್ತಾರೆ, ಎಲ್ಲರೂ ಹೇಳ್ತಾರೆ ಶಾರ್ಟ್ಸ್ ಹಾಕ್ರಿ ನಿಮ್ಗೆ subscriber ಬೇಗ ಆಗ್ತಾರ ಅಂತ ಹೇಳಂದು. ಆದರೆ ಅದು ನಿಜ, ಇಲ್ಲ ಅಂತ ಹೇಳಲ್ಲ. ಆದರೆ ಯಾವ ಟೈಮಲ್ಲಿ ನಾವು ಶಾರ್ಟ್ಸನ್ನು ಹಾಕಬೇಕು ಅಂತ ಅಂತ ಹೇಳೋದು ನಮ್ಗೆ ಗೊತ್ತಿರೋಂಗಿಲ್ಲ. ಸುಮ್ಮನೆ ನಾವು ಶಾರ್ಟ್ಸನ್ನು ಎಡಿಟ್ ಮಾಡ್ತೀವಿ, ಹಾಕ್ತಾ ಇರ್ತೀವಿ. ಆಮೇಲೆ ಯಾವ ರೀತಿ ಶಾರ್ಟ್ಸ್ ಹಾಕಬೇಕು ಅಂತ ಅದು ಗೊತ್ತಿರಂಗಿಲ್ಲ ನಮಗೆ. ಆಮೇಲೆ ಹಾಡನ್ನು ಯಾವ ಸಾಂಗ್ ತೊಗೊಂಡು ನಾವು ಹಾಕಬೇಕಿಲ್ಲ ಅಂತ ಅಂದು ಅದು ಗೊತ್ತಿರಂಗಿಲ್ಲ. ಸುಮ್ಮನೆ ಒಂದು ಶಾರ್ಟ್ಸ್ ಹಾಕಬೇಕಾ ಹಾಕ್ತಿರ್ತೀವಿ. ಅದಕ್ಕೋಸ್ಕರ ನಮಗೆ subscriber ಆಗಂಗಿಲ್ಲ. ನಾನು ಮುಂದೆ ನಿಮಗೆ ತೋರಿಸಿದ್ದೀನಿ ನನಗೆ ಎಷ್ಟೆಷ್ಟು ಇದಕ್ಕೂ subscriber ಆಗಿದೆ ಅಂದ್ರೆ, ನಾನು 5001 ಸಬ್ಸ್ಕ್ರೈಬಿಂದ ಇಲ್ಲಿ ಹಾಕಿಲ್ಲ ನಿಮ್ಗೆ. ಯಾಕಂದ್ರೆ ಅದು ಹಾಕಬೇಕೋ ಬಿಡಬೇಕೋ ನಮಗೆ ಅದ್ರ ಬಗ್ಗೆ ಇನ್ನೂ ಚೆನ್ನಾಗಿ ನನಗೆ ಅಷ್ಟು YTಯಲ್ಲಿ ನಾನು ಪರಿಣಿತಳ ಅಲ್ಲ, ನಿಜ ಹೇಳ್ಬೇಕಂದ್ರೆ ಅಷ್ಟು ಎಕ್ಸ್ಪರ್ಟ್ ಅಲ್ಲ ನಾನು. ಈ ಶಾರ್ಟ್ಸ್ ಹಾಕಿರೋದ್ರಿಂದ ನನಗೆ ನಿಜ ಹೇಳ್ಬೇಕಂದ್ರೆ subscriber ಭಾಳ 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 ಜನ ಸಬ್ಸ್ಕ್ರೈಬ್ ಆಗಿದ್ದಾರೆ. ಅದಕ್ಕೋಸ್ಕರ ನಿಮಗೂ ಇದರಿಂದ ಹೆಲ್ಪ್ ಆಗಲಿ ಅನ್ನೋದೊಂದೇ ನನ್ನ ಉದ್ದೇಶ ಇಲ್ಲಿ. ಅದಕ್ಕೋಸ್ಕರ ನಾನು ಒಂದಷ್ಟು ಶಾರ್ಟ್ಸನ್ನು ಹಾಕಿದಾಗ ನನಗೆ ಬಂದಿದ್ದಂಥ ಸಬ್ಸ್ಕ್ರೈಬಿಂದು ಒಂದು ಸ್ಕ್ರೀನ್ಶಾಟ್ ತೆಗೆದು ನಾನು ಮುಂದೆ ಹಾಕಿದ್ದೀನಿ. ಹಾಗೆಯೇ ನೀವು ಯಾವ ರೀತಿ ಶಾರ್ಟ್ಸನ್ನು ಹಾಕಬೇಕು, ವೈರಲ್ ಆಗ್ತಾ ಇರುವಂಥ ಒಂದು ವಿಷಯ ತೊಗೊಂಡು ಅಲ್ಲಿ ಆಮೇಲೆ ಬೇರೆ ಬೇರೆಯವರು ಶಾರ್ಟ್ಸ್ ತೊಗೊಂಡು ನಾವು ಹಾಕೋದು, ಅದರಲ್ಲಿರೋ ಹಾಡನ್ನು ನಾವು ಹಾಕೋದು ಮಾಡಿದರೆ ನಮಗೆ ಖಂಡಿತ ಕಾಪಿರೈಟ್ ಬರ್ತೈತಿ. ಅದಕ್ಕೋಸ್ಕರ ನಾವು ಬೇರೆಯವರು ವಿಡಿಯೋಗಳನ್ನ ನಾವು ತೊಗೊಂಡು ಹಾಕೋದ್ರ ಬದಲಾಗಿ ನಮ್ಮದಾಗೆ ಓನ್ ಆಗಿರುವಂಥ ನಾವು ಈಗ ಫೋಟೋ, ನನಗೆ ನಿಜ ಹೇಳ್ಬೇಕಂದ್ರೆ ಇನ್ನೂ ಆದರೂ ಬೇರೆ ವಿಡಿಯೋನ ನಾನು ಕರೆಕ್ಟಾಗಿ ಡೌನ್ಲೋಡ್ ಮಾಡಿಕೊಂಡು ಇದನ್ನು ಮಾಡೋಕೆ ಬರಂಗಿಲ್ಲ. ನಾನು ಯಾವುದಾದ್ರೂ ಸ್ಕ್ರೀನ್ಶಾಟ್ ತೊಗೊಂಡಿರ್ತೀನಿ, ನಾನು ಚೆನ್ನಾಗಿ ಚೆನ್ನಾಗಿರೋ ಫೋಟೋ ಆಗಿರ್ತೀನಿ ನೋಡ್ರಿ ಬೇಕಾದ್ರೆ, ಅದಕ್ಕೆ ಚೆನ್ನಾಗಿ ನನಗೆ ವ್ಯೂಸ್ ಬಂದೈತಿ. ಆಮೇಲೆ ಸಬ್ಸ್ಕ್ರೈಬರ್ಸು ಅಷ್ಟೇ ಜನ ಆಗಿದ್ದಾರೆ. ಚೆನ್ನಾಗಿ ಚೆನ್ನಾಗಿರೋ ಫೋಟೋನ ನಾನು ಸ್ಕ್ರೀನ್ಶಾಟ್ ತೊಗೊಂಡು ಇಲ್ಲಿ ನಾನು ತಂದು ಅಪ್ಲೋಡ್ ಮಾಡ್ತೀನಿ. ಅದನ್ನು ಯಾವ ರೀತಿ ಮಾಡೋದಂತ ಬೇಕಿದ್ರೆ ನಾನು ಮುಂದೆ ಹೇಳ್ತೀನಿ. ನನಗೆ ಎಷ್ಟು ತಿಳಿದಿತ್ತು ನಾನು ಅಷ್ಟು ಈ ವಿಡಿಯೋದೊಳಗೆ ತಿಳ್ಸೋಕೆ ನಾನು ಪ್ರಯತ್ನ ಮಾಡ್ತೀನಿ. ನಾನು ಶಾರ್ಟ್ಸನ್ನು ಯಾವ ಟೈಮಲ್ಲಿ ಹಾಕ್ತೀನಿ, ನೀವು ಒಂದು ಸ್ವಲ್ಪ ನಾನು ಹೇಳಿರೋದನ್ನು ಈ ಟಿಪ್ಸನ್ನು ಫಾಲೋ ಮಾಡಿರಿ. ಪಕ್ಕಾ ನಿಮಗೆ 101% ಹೇಳ್ತೀನಿ ಫ್ರೆಂಡ್ಸ್, ಪಕ್ಕಾ ನಿಮಗೆ ಸಬ್ಸ್ಕ್ರೈಬರ್ಸು ಬೇಗ ಬೇಗನ ಆಗ್ತಾರ ಅಂತ ಹೇಳಂದು ನಾನು ಹೇಳ್ತೀನಿ. ನಾನು.
ನಾನು ಯಾವ ಟೈಮಲ್ಲಿ ಈ ವಿಡಿಯೋನ ಶಾರ್ಟ್ಸನ್ನು ಹಾಕ್ತಿದ್ದೆ ಅಂತಂದ್ರೆ ಮೊದಲಿಗೆ 5:30ಯಿಂದ ಹಾಕ್ತಿದ್ದೆ ಫ್ರೆಂಡ್ಸ್. 5:30ಯಿಂದ 6:30 ಒಳಗೆ ಹಾಕ್ತಿದ್ದೆ. ಆವಾಗ ಒಂದು ಸ್ವಲ್ಪ ಚೆನ್ನಾಗಿ ಓಡ್ತಿದ್ವು. ಇತ್ತೀಚೆಗೆ ಯಾಕೋ ಅದು ಆ ಟೈಮು ನನಗೆ ಸೂಟ್ ಆಗಲಿಲ್ಲ. ಅದಕ್ಕೋಸ್ಕರ ಬೆಳಗ್ಗೆ ಟೈಮ್ ಒಂದು ಸ್ವಲ್ಪ ನಾನೀಗ ಚೇಂಜ್ ಮಾಡ್ಕೊಂಡಿದ್ದೀನಿ. 6:30ಯಿಂದ 7:30 ಒಳಗೆ ನಾನು ಶಾರ್ಟ್ಸನ್ನು ಹಾಕ್ತೀನಿ. ಚೆನ್ನಾಗಿ subscriber ಬರ್ತಾರೆ ನೋಡಿರಿ. ನಾನು ಒಂದೊಂದು ಶಾರ್ಟ್ಸಿಗೆ ಎಷ್ಟೆಷ್ಟು subscriber ಬಂದಿದ್ದಾರೆ ಅಂತ ನಾನು ನಿಮ್ಗೆ ತೋರಿಸ್ಕೊಂಡು ಹಾಕಿದ್ದೀನಿ ಸ್ಕ್ರೀನ್ಶಾಟ್ ತೆಗೆದು. ಆಮೇಲೆ ಬೆಳಗ್ಗೆ ನಿಮ್ಗೆ ಆಗಲಿಲ್ಲ ಅಂತಂದ್ರೆ 10 ಗಂಟೆ 9:30ಯಿಂದ 10:30 ಒಳಗೆ ಹಾಕೋಕ್ಕೆ ಪ್ರಯತ್ನ ಮಾಡಿರಿ. ಆಮೇಲೆ ಮಧ್ಯಾಹ್ನ 12 ಗಂಟೆಯಿಂದ 2 ಗಂಟೆ ಒಳಗೆ ಹಾಕೋದಕ್ಕೆ ಪ್ರಯತ್ನ ಮಾಡಿರಿ. ಮತ್ತು ಸಂಜೆ 4ರಿಂದ 6:30 ಒಳಗೆ ನೀವು ಈ ಶಾರ್ಟ್ಸನ್ನು ಹಾಕೋದಕ್ಕೆ ಪ್ರಯತ್ನ ಮಾಡಿರಿ. ಆಮೇಲೆ ರಾತ್ರಿ 9ರಿಂದ 10 ಗಂಟೆ ಒಳಗೆ ನೀವು ಶಾರ್ಟ್ಸನ್ನು ಹಾಕ್ರಿ ಅಂತ ಎಂದು ಹೇಳ್ತೀನಿ. ಇಲ್ಲಿ ಟೈಮ್ ಅಂತೂ ನಾನು ಹೇಳಾಗೈತಿ. ಎಷ್ಟು ನಾವು ಶಾರ್ಟ್ಸನ್ನು ಹಾಕಬೇಕಪ್ಪ, ಒಂದು ದಿನಕ್ಕೆ ನಾವು 3 ಶಾರ್ಟ್ಸನ್ನು ಇಲ್ಲಿ ಹಾಕಬೇಕಾಗತ್ತೆ ಫ್ರೆಂಡ್ಸ್. ಒಂದು ದಿನಕ್ಕೆ 3 ಶಾರ್ಟ್ಸನ್ನು ಹಾಕೋದಕ್ಕೆ ಪ್ರಯತ್ನ ಮಾಡಿರಿ. 3 ಶಾರ್ಟ್ಸ್ ಹಾಕೋಕ್ಕೆ ಆಗಲಿಲ್ಲ, ಎರಡಾದರೂ ಹಾಕಿರಿ. ಎರಡೂ ನಮಗೆ ಆಗಲಿಲ್ಲ ಅಂತ ಅಂದ್ರೆ ಒಂದಾದರೂ ನೀವು ಶಾರ್ಟ್ಸನ್ನು ಖಡಾಖಂಡಿತವಾಗಿ ಹಾಕಲೇಬೇಕಾಗತ್ತೆ. ಅದ್ರ ಜೊತೆಗೆ ವೀಡಿಯೋನ ನೀವು ಅಪ್ಲೋಡ್ ಮಾಡ್ಬೇಕಾಗತ್ತೆ. ನಾವು ಶಾರ್ಟ್ಸ್ ಹಾಕಕ್ಕೆ ಕುಂತೀವಿ ಅಂತೇಳಂದು ವೀಡಿಯೋನ ನಾವು ಸ್ಕಿಪ್ ಮಾಡೋ ಹಾಗಿಲ್ಲ. ನಾವು ಅದ್ರ ಜೊತೆಗೆ ವೀಡಿಯೋನ ಹಾಕಬೇಕು, ಹಾಗೆ ನಾವು ಶಾರ್ಟ್ಸನ್ನು ನಾವು ಹಾಕಬೇಕಾಕತಿ. ನಿಮ್ಗೆ ನಾನು ಹೇಳೋದಂದ್ರೆ ಒಂದರು ಇಲ್ಲ ಎರಡಾದರೂ ಖಡಾಖಂಡಿತವಾಗ್ಲೂ ಟೈಮ್ ನೋಡಿಕೊಂಡು ನೀವು ನಾನು ಹೇಳಿರೋ ಟೈಮಲ್ಲಿ ರಾತ್ರಿ ಮಾತ್ರ ಪಕ್ಕ 9 ಗಂಟೆ 10 ಗಂಟೆ 9 ಗಂಟೆಯಿಂದ 10 ಗಂಟೆ ಒಳಗೆ ಒಂದು ವೀಡಿಯೋನ ಅಪ್ಲೋಡ್ ಮಾಡ್ದೇ ಇಟ್ಕೋರಿ. ಮತ್ತು ಈ ಉಳಿದಿರೋ ಟೈಮನ್ನು ನಾನು ಹೇಳಿದ್ದೇನೆ, ಆ ಟೈಮಲ್ಲಿ ನಾನು ಹಾಕೋದನ್ನು ನಾನು ಹೇಳಿದ್ದೇನೆ. ನಿಮಗೆ ಯಾವ ಟೈಮ್ ಸೂಟ್ ಆಗೈತೆ ಆ ಟೈಮಿಗೆ ನೀವು ಹಾಕಿರಿ. ಆದ್ರೆ ನನಗೆ ಈ ಟೈಮಲ್ಲಿ ಹಾಕಿದಾಗ ಮಾತ್ರ ಭಾಳ ಭಾಳ ಜನ ನನಗೆ subscriber ಆಗಿದ್ದಾರೆ. ಅದಕ್ಕೋಸ್ಕರ ನೋಡ್ರಿ, ಒಂದೊಂದು ವಿಡಿಯೋಗೆ ಒಂದು ವಿಡಿಯೋನೂ ನಾವು 0 ಅಂತ ಇರೋದಿಲ್ಲ, ಯಾವುದಾದ್ರೂ 1 2 ಅಷ್ಟೇ ಉಳಿಬೋದು. ಉಳಿದಿದ್ದಕ್ಕೆಲ್ಲದಕ್ಕೂ ನನಗೆ 2 4 ಆಮೇಲೆ 10 15 20, ಒಂದೊಂದು ಸರ್ತಿ 500, ಒಂದೊಂದು ಸರ್ತಿ 1000 2000 ಹಾಗೆ ಅನ್ಕೊತ ಅನ್ಕೊತ ನಾನು ಒಂದೇ ಒಂದು ವಾರದಲ್ಲಿ ಒಂದು 8 ದಿನದಲ್ಲಿ ನಾನು 10,000 subscriber ನಾನು ಪಡ್ಕೊಂಡಿದ್ದೀನಿ. ದಯವಿಟ್ಟು ನಾನು ನಿಮ್ಗೆ ಈ ನನಗಾಗಿರುವಂಥ ಅನುಭವ ಆಯಿತು, ನನಗಾಗಿರುವಂಥ ಹೆಲ್ಪ್ ಆಯಿತು ಈ ಶಾರ್ಟ್ಸಿಂದ, ಅದನ್ನು ನಿಮ್ಮ ಎದುರಿಗೆ ನಾನು ಹಂಚ್ಕೊಂಡಿದ್ದೀನಿ. ನೀವು ಈ ಶಾರ್ಟ್ಸನ್ನು ಹಾಕಿರಿ, ಆದಷ್ಟು ಬೇಗ ಸಬ್ಸ್ಕ್ರೈಬರ್ನ ಗಳಿಸ್ಕೋರಿ. ಆಮೇಲೆ ವಾಚ್ WH ಆದಷ್ಟು ಬೇಗ ಎಲ್ಲರದು ಆಗಲಿ, ಹಾಗೆ ಮಾನಿಟೈಸೇಷನ್ನು ಎಲ್ಲರದು ಆಗಲಿ ಅಂತ ಅಂದು ಹೇಳ್ತಾ ವಿಡಿಯೋನ ನಾನು ಉಪಯೋಗವಾಗಿ ನಿಮಗೆಲ್ಲರಿಗೂ ಉಪಯೋಗ ಆಗುವಂಥ ವಿಡಿಯೋನ ನಾನಿಲ್ಲಿ ಹಾಕಿದ್ದೀನಿ. ದಯವಿಟ್ಟು ನಾನು ಮತ್ತೆ ಮುಂದೆ ಯಾವ ರೀತಿ ನಾನು ಫೋಟೋನ ತೊಗೊಂಡು ಬಂದು ಇಲ್ಲಿ ಹಾಕ್ತೀನಿ, ಎಲ್ಲಿಂದ ನಾನು ಇದನ್ನು ಮಾಡ್ತೀನಿ ಅಂತ ನಾನು ನಿಮ್ಗೆ ಹೇಳ್ತೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ ಫ್ರೆಂಡ್ಸ್. ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ, ವಿಡಿಯೋನ ಸ್ಕಿಪ್ ಮಾಡ್ದೇನೆ ನೋಡಿ, ಲೈಕ್ ಮಾಡಿ. ಹಾಗೆ ಮತ್ತು ನಿಮಗೇನಾದರೂ ಡೌಟ್ಸ್ ಇದ್ದರೆ ನನಗೆ ಕ್ವಶನ್ ಕೇಳಿರಿ, ನನಗೆ ತಿಳಿದಂಥ ಮಾಹಿತಿ ನಾನು ನಿಮ್ಗೆ ಕೊಡ್ತೀನಿ. ಮತ್ತೆ ಮುಂದೆ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ನಾನು ಬರ್ತೀನಿ. Bye friends, bye.